ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ಲಾಗ್ ವಿಶೇಷ ಅಂತಂದ್ರ ಇವತ್ತಿನ ಲಾಗ್ ಬಂದು ಯುಗಾದಿ ಲಾಗ್ ಆಗಿರುತ್ತೆ ನೋಡ್ರಿ. ಮೊದಲನೇದಾಗಿ ಎಲ್ರಿಗೂನು ಯುಗಾದಿಯ ಶುಭಾಶಯ ಅಂತ ಹೇಳ್ತೀನಿ. ನಮಗ ಹೊಸ ವರ್ಷ ಅಂದ್ರ ಹಿಂದೂಗಳಿಗೆಲ್ಲ ಹೊಸ ವರ್ಷ. ಸೊ ಹಂಗಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯ ಅಂತ ಹೇಳ್ತಾ ಈ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇದು ಬಂದು ಹಿಂದಿನ ದಿನ ಮೊದ್ಲೇನ ಒಂದಿನ ಬೇನ್ ತಪ್ಲ ಮಾವಿನ ತಪ್ಲ ಎಲ್ಲಾ ತಗೊಂಬಂದಿದ್ರು. ಸೊ ಯಾಕಂದ್ರ ಅವತ್ತಿನ ದಿನಾನ ಆಗಂಗಿಲ್ಲ ನೋಡ್ರಿ. ಅದು ಅಲ್ಲದೆ ನಮ್ಮ ಮನೆಯವರು ಇವತ್ ಕೆಲ್ಸ ಐತಿ, ಕೆಲ್ಸಕ್ಕೆ ಹೋಗ್ತೀನಿ ಅಂದ್ರು. ಸೊ ಬೆಳಗ್ಗಿನ ಅವ್ರಿಗೆ ಒಂಚೂರು ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಜಳಕ ಏನ್ ಮಾಡಿಸ್ತೀವಿ ನೋಡ್ರಿ. ಅದನ್ನ ಜಳಕ ಮಾಡ್ಬಿಟ್ಟು ಅವ್ರನ್ನ ಕಳಿಸ್ಬಿಟ್ಟಿವಿ ಅಂದ್ರ ಆಮೇಲೆ ಇನ್ನು ಮಕ್ಕಳು ಎದ್ದಿಲ್ಲ. ಯಾಕಂದ್ರ ಅವ್ರದ್ದು ಸ್ಕೂಲ್ ಒಂದು ಮತ್ತ್ ಬೆಳಗ್ಗೆನ ಅಂದ್ರ ಅವ್ರು ಆ ಹಬ್ಬದ ದಿನ ಕಿರಿಕಿರಿ ಅನ್ಸ್ಬಾರ್ದು ನೋಡ್ರಿ ಮಕ್ಕಳಿಗೆ. ಸೊ ಹಂಗಾಗಿ ಒಂಚೂರು ಇವ್ರ ಕೆಲ್ಸಕ್ಕೆ ಹೋಗೋರ್ಗೆ ಅರ್ಜೆಂಟ್ ಇರ್ತ, ಅವ್ರು ಆರಾಮಾಗಿ ಈಗ ಸ್ಕೂಲುನು ಇಲ್ಲಲ್ಲ ಎದ್ ಬರ್ಲಿ ಅನ್ಕೊಂಡು ಅವ್ರು ಇನ್ನೂ ಮಲ್ಕೊಂಡಿದ್ರು. ಇವ್ರು ಹೋಗ್ತೀನಿ ಅನ್ನೋದ್ರ ಸಲುವಾಗಿ ಇವರಿಗೆ ಮೊದ್ಲು ಜಳಕ ಮಾಡಿಸಿ ಕಳಿಸ್ಬಿಟ್ರೆ ಆಯ್ತು ಅಂತ ಹೇಳಿ ಇವರಿಗೆ ಎಣ್ಣೆ ಕೊಡಾತೀನಿ ನೋಡ್ರಿ. ಫಸ್ಟ್ ಯಾಕಂದ್ರೆ ನಮ್ ಕಡೆ ಮೊದ್ಲೇ yanne sthana ಮಾಡಿಸ್ಬಿಟ್ಟು, ಅಂದ್ರೆ yanne sthana ಅಂತ ಕರಿತೀರಿ ನೀವು, ನಮ್ ಕಡೆ ಇದನ್ನ ಎಣ್ಣೆ ಜಳಕ ಅಂತ ಮಾಡ್ತಾರ. ಅದಾದ್ಮೇಲೆ ಫಸ್ಟ್ ಕೊಡೋದು bevu Bella ಕೊಡ್ತಾರ ನೋಡ್ರಿ. ಅದಾದ್ಮೇಲೆ ಚಾ ನಾಷ್ಟಾ ಏನಿದ್ರು. ಸೊ ಹಂಗಾಗಿ ಇವ್ರು ಜಳಕ ಮಾಡಿ ಬಂದ್ಮೇಲೆ ಇವ್ರು bevu Bella ತಿನ್ನತ್ತಾರ ನೋಡ್ರಿ. ಇದಾದ್ಮೇಲೆ ಆಮೇಲೆ ಅವ್ರಿಗೆ ಏನೈತಲ್ಲ ಚಾ ಅದು ಕೊಟ್ಟು ಕಳಿಸ್ಬಿಡ್ತೀವಿ. ಆಕ್ಚುಲಿ ಈ ಬೇನ್ ತಪ್ಲ ಏನೈತ್ ನೋಡ್ರಿ, ಇದು ನಮ್ಮ ಆರೋಗ್ಯಕ್ಕೆ ಬಾಳ್ ಒಳ್ಳೇದು. ಇದ್ರೊಳಗ ರೋಗ ನಿರೋಧಕ ಶಕ್ತಿ ಐತಿ. ಇದು ವೈದ್ಯಕೀಯ ವಿಜ್ಞಾನದ ಮೂಲಕನೂ ಸಾಬೀತಾಗಿರುವಂತ ವಿಷಯ ನೋಡ್ರಿ. ಯಾಕಂದ್ರ ಬ್ಯಾಸ್ಗಿ ಬಂತಂದ್ರ ಸ್ಕಿನ್ ಅಲರ್ಜಿ ಜಾಸ್ತಿ ಆಗ್ತಾವು. ಆಮೇಲೆ ನೋಡ್ರಿ ನಮ್ಮ ಮನೆಯವ್ರು ಬೆಳಗ್ಗೆ ಕುಡಿಯೋದು ಡಿಕಾಷನ್ ಕುಡಿತಾರ, ಅವ್ರು ಹಾಲ್ ಹಾಕಿ ಚಾ ಕುಡಿಯಂಗಿಲ್ಲ. ಸೊ ಹಂಗಾಗಿ ಅವ್ರಿಗೊಂಚೂರು ಚಾ ಕೊಟ್ಟು ಕಳಿಸ್ಬಿಟ್ರೆ ಆಯ್ತು ಅಂತ ಹೇಳಿ ಅವ್ರನ್ನ ಕಳಿಸ್ಬಿಟ್ಟು ನಾನು ಆಮೇಲೆ ಮುಂದ ಏನು ಬೇನ್ ತಪ್ಲಾದ ವಿಶೇಷತೆ ಏನೈತೆ ಹೇಳ್ತೀನಿ ನೋಡ್ರಿ. ಅವ್ರ ಕಳ್ಸಿದ್ಮೇಲೆ ನಾವೆಲ್ಲ ಏನೈತೆ ನೋಡ್ರಿ ಸ್ನಾನ ಎಲ್ಲ ಮುಗಿಸ್ಕೊಂಡು ವಾಪಸ್ ರಂಗೋಲಿ ಹಾಕಾಕತ್ತೀನಿ. ಯಾಕಂದ್ರ ಹೊರಗಡೆ ಹೋಗುವಾಗ ಭಾಳ ಅರ್ಜೆಂಟ್ ಇರ್ತ. ಸೊ ಅವ್ರನ್ನ ಮೊದ್ಲು ಕಳಿಸ್ಬಿಟ್ಟಿವಿ ಅಂದ್ರ ನಮಗ್ ಒಂಚೂರು ಫ್ರೀ ಮೈಂಡ್ ಆಗ್ಬಿಡುತ್ತ. ಸೊ ಹಂಗಾಗಿ ಎಲ್ಲಾ ಹೆಣ್ಮಕ್ಳದ್ ಹೆಂಗಿರುತ್ತ ನೋಡ್ರಿ, ಮನಿ ಯಾವಾಗೆಲ್ಲ ಎಲ್ಲಾ ನೀಟಾಗಿ ಮನಿ ಎಲ್ಲಾ ಮುಗೀತೆಲ್ಲ ಸಾರ್ಸೋದು ಎಲ್ಲಾ ಮಾಡಿ ಅಂದ್ರ ನಮ್ಮ ಮನೆ ಹತ್ರ ಭಾಳ ಸಣ್ಣದೈತಿ ಪ್ಲೇಸ್. ಬಟ್ ಯಾವಾಗ ಹೇಳ್ತಾರ ನೋಡ್ರಿ, ಮನಿ ಸಣ್ಣದಿದ್ರು ಮನಸ್ಸು ದೊಡ್ಡದಿರ್ಬೇಕಂತ ಹೇಳಿ. ಸುಮ್ನೆ ಈ ಜಾಗ ಇಲ್ಲ ಅಂತ ಹೇಳಿ ನೆಪ ಹೇಳೋ ಬದ್ಲು ಇದ್ದ ಜಾಗದೊಳಗನ ಅಡ್ಜಸ್ಟ್ ಮಾಡಿ ಸಣ್ಣದಾಗಿ ರಂಗೋಲಿ ಹಾಕಾಕತ್ತೀನಿ ನಾನು. ಬರೀ ಏನ ಯುಗಾದಿದ ಎಣ್ಣೆ ಜಳಕ ಸ್ಟಾರ್ಟ್. ಆಕ್ಚುಲಿ ನಾನು ಬಾಟಲ್ ತೆಗಿತಿದ್ದಾಗ ನನ್ ಮಗ ಸ್ಟಾರ್ಟ್ ಮಾಡಿದ್ದ ಬ್ಯಾಡ ಅಂತೇಳಿ. ಯಾಕಂದ್ರ ಈ ಹರಳೆಣ್ಣೆ ಹಾಕೊಂಡ್ ಜಳಕ ಮಾಡ ಅಂತಂದ್ರ ಒಂದ್ ದೊಡ್ಡದೇನೋ ಕುತ್ತಿಗೆ ಬಂದಂಗ ಆಗ್ಬಿಟ್ಟಿರುತ್ತ. ಯಾಕಂದ್ರ ಇದು ನಿಮ್ಗೆ ಇಲ್ಲಿ ಕಾಣಿಸುತ್ತ ಅನ್ಕೋತೀನಿ, ಇದು ಫುಲ್ ಜಿಡ್ಡು ಜಿಡ್ಡು ಇರುತ್ತ ನೋಡ್ರಿ ಎಣ್ಣೆ. ಹಂಗಾಗಿ ಒಂಥರ ಏನ್ ಜೇನುತುಪ್ಪದ ತರಾನೇ ಇರುತ್ತ. ಸೊ ಈ ಎಣ್ಣೆ ಹಾಕೊಳ್ಳೋದಂದ್ರ ಅವ್ರಿಗೆ ದೊಡ್ಡ ಏನೋ ಉರ್ಲ್ ಬಂದ್ಬಿಡುತ್ತ. ಹಂಗಾಗಿ ಈ ಎಣ್ಣೆ ಹಾಕೊಳ್ಳೋದ್ರ ತಲಿ ಜಳಕನ ಬೇಡ ಅಂತಾರ. ಕೊಬ್ಬರಿ ಎಣ್ಣೆ ಹಾಕೋದ್ ನಾರ್ಮಲ್ ಆಗಿ ಮಾಡ್ತಾರ. ಬಟ್ ಆದ್ರೂ ಇದು ಈ ದಿನಕ್ಕೆ ಏನೈತಿ ನೋಡ್ರಿ, ಹರಳೆಣ್ಣೆ ಚಲೋ ಅಲ್ಲ. ಹಂಗಾಗಿ ಎಣ್ಣೆ ಸ್ನಾನ ಅಂತ ಎಣ್ಣೆ ಜಳಕ ಮಾಡ್ಸಾತ್ತೀವಿ.
ನೀವೆಲ್ಲಾ ಕೇಳಿರ್ತೀರ ಅನ್ಕೋತೀರಿ. ಮೊದಲೆಲ್ಲಾ ಏನೈತ್ ನೋಡ್ರಿ, ಜಾಸ್ತಿ ಸಿಟ್ ಬಂದಾಗ ಈ ರೀತಿ ಸೆಟ್ಕೊಂಡ್ಬಿಟ್ಟು ಕುತ್ಕೊಂಡಾಗ ಮಕ ಉಬ್ಬಿಸ್ಕೊಂಡು ಅವಾಗೆಲ್ಲಾ ನಾವ್ ಅಂತಿರ್ತೀವಿ ನೋಡ್ರಿ, ಮಾತಿಗೆಲ್ಲಾ ನಾರ್ಮಲ್ ಆಗಿ ಆಡು ಭಾಷೆ ಒಳಗ್ ಬಂದ್ ಹೋಗುವಂತದ್, ಹಂಗ್ಯಾಕ್ ಕುತ್ಕೊಂಡಿ ಹರಳೆಣ್ಣೆ ಕುಡ್ದವ್ರ ಗಶರ ಅಂತೇಳಿ. ಸೊ ಯಾಕಂತಾರಂತ ನಮ್ಗ ಅಷ್ಟು ಗೊತ್ತಿದ್ದಿಲ್ಲ, ಯಾಕಂದ್ರ ಅದನ್ನ ಸಿಟ್ಟನ್ನ ಹರಳೆಣ್ಣೆಗೆ ಯಾಕ್ ನೆಪ ಮಾಡ್ತಾರ ಅಂತೇಳಿ. ಇವಾಗ ನಮ್ ಮಕ್ಳು ಸಿಟ್ ಮಾಡ್ಕೊಳಕ್ ಗೊತ್ತಾಗತ್ ನಮ್ಗ್ ಹರಳೆಣ್ಣೆ ಐತ್ ನೋಡ್ರಿ, ಅದು ಬಾಳ್ ಜಿಡ್ ಜಿಡ್ ಇರ್ತದ, ಸೊ ಮಕ್ಳಿಗೆ ಇಷ್ಟ ಆಗಲ್ಲ ಅಂತೇಳಿ. ಯಾರ್ ಬರ್ತೀರಿ?
ಈ ಯುಗಾದಿ ಹಬ್ಬದೊಳಗ ತಲಿಗೆ ಎಣ್ಣೆ ಹಾಕಿ ಜಳಕ ಮಾಡೋದು ಕೂಡ ಒಂದ್ ವಿಶೇಷ ನೋಡ್ರಿ. ಎಲ್ಲಾ ಹಬ್ಬ ಯಾವ ಬರ್ಲಿ, ಯುಗಾದಿ ದೀಪಾವಳಿ ಅಂತ ಮೊದಲ್ ನೋಡ್ರಿ, ಯಾಕಂದ್ರ ಎಲ್ಲಾನು ಹಂಗೆ ಇರುತ್ತೆ. ಎಣ್ಣೆ ಜಳಕ ಮಾಡ್ಸಿದ್ಮೇಲೆನ ಉಳ್ದಿದ್ ಕಂಪ್ಲೀಟ್ ಆಗ್ತಿರುತ್ತ. ಬಟ್ ಮಕ್ಕಳು ಒಪ್ಸೋದ್ ಬಾಳ ಕಷ್ಟ.
ಆದ್ರೂ ನೀವ್ ಏನೇ ಹೇಳ್ರಿ, ಹೆಣ್ ಮಕ್ಳಿಗೆ ಏನೈತಿಲ್ಲ ತಲೆಗೆ ಎಣ್ಣೆ ಹಚ್ಚಿ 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 ರೂಢಿ ಆಗಿರತ್ತ. ಈಗ ಗಂಡ್ ಮಕ್ಳಿಗೆ ಏನೈತಿ ಅದ ಎಣ್ಣೆ ಹಾಕಿ ಜಳಕ ಮಾಡಂದ್ ಬಿಟ್ವಿ ಅಂದ್ರ ಇವ್ರಿಗ್ ದೊಡ್ಡ ತ್ರಾಸ ಅನ್ನೋಕ್ಕಿಂತ ನಮ್ಗ ದೊಡ್ಡ ತ್ರಾಸ ಆಗತ್ತ. ಯಾಕಂದ್ರ ಹಬ್ಬ ಅನ್ಲಿ ಇನ್ನೊಂದ್ ಎನ್ಲಿ ಅವ್ರಿಗೆ ದೊಡ್ಡ ತ್ರಾಸ ಆಗ್ಬಿಡತ್ತೆ ಎಣ್ಣೆ ಹಚ್ಚಿ ಜಳಕ ಮಾಡೋದು. ಸೈಡ್
ಇವ್ರ ತಲೆಗೆ ಎಣ್ಣೆ ಹಚ್ತಾ ನಾವೇನ್ ಸಣ್ಣರಿದ್ದಾಗ ಹಬ್ಬ ಮಾಡ್ತಿದ್ವಿ ನೋಡ್ರಿ, ನನ್ಗ ಅದ ನೆನಪಾಯ್ತು. ನಾವ್ ಹಬ್ಬ ನಮ್ಮವ್ವ ನಮ್ ತಲೆಗೆ ಎಣ್ಣೆ ಹಾಕುವಾಗ ಬೇಜಾರಾಗೋದು ಅನ್ನೋದೆಲ್ಲ ಮಾತ್ ದೂರ ಉಳಿತಿ. ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಅಳ್ಳಾಡಿದ್ವಿ ಅಂದ್ರ ಒಂದ್ ಎರಡ್ ತಲಿ ಕುಟ್ಟಿ, ಇವಾಗ ನೀ ಹತ್ರ ಕರೆದ್ರ ನನಗೇನ್ ಗೊತ್ತಿಲ್ಲ, ಸೀದಾ ಹೋಗಿ ನೆಟ್ಗ ಜಳಕ ಮಾಡಿ ಬಾ ಅಂತಿದ್ಲು. ನೀವ್ ಏನೇ ಹೇಳ್ರಿ, ನಾವ್ ಇವಾಗ ಯುಗಾದಿ ಹಬ್ಬನ ಎಷ್ಟ್ ಜೋರ್ ಮಾಡ್ತೀವಿ ಅಂದ್ರುನು ನಮಗ್ ಅವಾಗಿನಷ್ಟ್ ಖುಷಿ ಸಿಗಂಗಿಲ್ಲ ಇವಾಗಿನ ಹಬ್ಬದೊಳಗ.
ಬಾ. ಬೇನ್ ತಪ್ಲ ಕೊಡು, ಹೋಗೊಂದ್ ಬೇನ್ ತಪ್ಲ ತಂಬ. ಶಾಂಪು ಇಲ್ಲ, ಶಾಂಪು ಸಾಬೂನ್ ನೋ ಸಾಬೂನ್ ನೋ ಶಾಂಪು. ಅಲ್ಲಿ ಒಳಗ್ ಬೇನ್ ತಪ್ಲ ಐತ್ ತಂಬ. ಇದು ಹಾಕಿ ಜಳಕ ಮಾಡು. ಇವ್ ನೋಡು, ಈ ಹುಡುಗರ್ ನೋಡ್ರಿ, ಇವ್ ನೋಡ್ರಿ, ಇವಾಗ ಏನು ಕಿರ್ಕಿರಿ ಇಲ್ಲ. ಯಾಕಂದ್ರ ನೀವ್ ಯಾ ಎಣ್ಣೆ ಹಾಕಂದ್ರ ನಾನು ಇದ್ರೊಳಗ ಹಾಕೊಂಡ್ಬಿಟ್ಟಿನಿ ಹರಳೆಣ್ಣೆ. ಯಾಕಂದ್ರ ಆ ಬಾಟಲ್ ಹೆಸರು ನೋಡೋಣ ಚಲೋ ಮಾಡ್ತಾರ ಅವ್ರು. ಸೊ ಹಂಗಾಗಿ ಅವ ಬ್ಯಾಡ ಅನ್ನತನ ಅಂತೇಳಿ ನಾ ಇದ್ರೊಳಗ ಹಾಕೊಂಡ್ಬಿಟ್ಟಿನಿ. ಇವ್ರ ಕಿರ್ಕಿರಿ ಮಾಡಂಗಿಲ್ಲ ಅಂತ. ಈ ವಯಸ್ಸಿಗಿದ್ದಾಗ ಹುಡುಗರಿಗೆ ಏನ ಹಚ್ಚಿರ್ ನೀವು ಎಣ್ಣಿ, ಅವ್ರ ಯಾವ್ದು ಬೇಡ ಅನ್ನಲ್ಲ. ಯಾಕಂದ್ರ ಅವ್ರಿಗೆ ಯಾವ ಎಣ್ಣೆ ಏನಂತ ಗೊತ್ತಿರಂಗಿಲ್ಲ, ಏನ್ ಹಾಕ್ತಿರ ಮಮ್ಮಿ ಅಂತೇಳಿ. ಬಟ್ ಹೆಂಗ್ ಹುಡುಗರು ದೊಡ್ಡ ಆಗ್ತಾವು ಹಂಗಿಂಗ್ ನನ್ಗ ಅದು ಬೇಡ ನಿಮ್ಗೆ ಇದು ಬೇಡ ಅಂತ ಸ್ಟಾರ್ಟ್. ಅದ್ರೊಳಗ ಈ ರೀತಿ ಏನ್ರ ಎಣ್ಣೆ ಜಳಕ ಮಾಡಂದ್ರ ಅವ್ರಿಗೆ ಒಂದ್ ದೊಡ್ಡ ಕೆಲಸ ಬಿಟ್ಟಿರುತ್ತೆ. ಈ ಕಿವಿ ಹಿಡ್ಕೊಪ ಎಷ್ಟು. ಈ ಯುಗಾದಿಗೆ ಇನ್ನೊಂದಂದ್ರ ಅಪ್ಪು ಅವ್ರ ತಮ್ಮ ಬಂದ ನೋಡ್ರಿ. ಆಕ್ಚುಲಿ ಸುಜನ್ ಬಂದನ, ಅಲ್ಲೇ ಅವ್ವಾರ ಮನ್ಯಾಗ ಅದಾನ. ಆಕ್ಚುಲಿ ಕಳಸಂತ ಅಂದ್ ನಾನು, ಮತ್ ನಮ್ಮವ್ವ ಅಲ್ಲೇ ಇಲ್ಲ, ನಾ ಅಲ್ಲೇ ಜಳಕ ಮಾಡಿಸ್ತೀನಿ, ಅವ್ನ ಅಲ್ಲೇ ಎರಿತೀನಿ, ನೀವು ಒಬ್ಬನ ಕಳ್ಸಿ ನೋಡ ಅಂತೇಳಿ. ಹಂಗಾಗಿ ಹ್ಞೂ ಅಂತೇಳಿ ಅಂದೆ. ಅವ ಬರ್ತಾನ, ಆಮೇಲೆ ಏನಾದ್ರು ಬಂದಾಗ ನಾ ನಿಮಗ ತೋರಿಸ್ತೀನಿ ಮತ್ತ ಅವನ್ನ. ಇವಾಗ ಹೋಗ್ತಾನ್ರಿ. ಈಗ ಮೊನ್ನೆ ಬಂದಾನ. ಬಟ್ ಆದ್ರ ಅವ್ರ ಮಮ್ಮಿ ಏನೋ ಕೋಚಿಂಗ್ ಅದೇನೋ ಹಚ್ತಾಳ ಅಂತ, ಹಂಗಾಗಿ ಅವ್ರಪ್ಪ ಅವ್ರ ತಮ್ಮನ್ ಕರ್ಕೊಂಡ್ ಬಂದಾನ. ಅವ್ನ್ ಬಿಟ್ಟು ಇವ್ನ್ ಕರ್ಕೊಂಡ್ ಹೋಗ್ತಾರ ಅವ್ರು.
ಆದ್ರೆ ಈ ಹಬ್ಬ ಅನ್ನೋದ್ ಹೆಂಗ್ ಮಾಡ್ಯಾರ, ಇದು ಕೊಬ್ಬರಿ ಎಣ್ಣೆ ಇಲ್ಲ ಎಳ್ಳೆಣ್ಣೆ ಯಾವ್ದಾರ ಹರಳೆಣ್ಣೆ ಯಾವ್ದಾರ ಹಾಕೋರಿ. ಬಟ್ ಏನಂದ್ರ ಹರಳೆಣ್ಣೆ ಹಾಕೋರ್ಲಿಂತ್ರ ಏನೈತ್ ನೋಡ್ರಿ, ಬಾಡಿ ಆಕ್ಚುಲಿ ತಂಪಾಗಿರುತ್ತ ಅಂತೇಳಿ ತಿಳ್ಕೊಪ. ಆ ಉದ್ದೇಶದಿಂದ ಏನೈತ್ಲ ಹರಳೆಣ್ಣೆ ಹಾಕೊಳ್ಳೋದು. ಆದ್ರ ಯಾವ ಹಬ್ಬನ ಹೆಂಗ್ ಮಾಡ್ಯಾರ ನೋಡ್ರಿ, ಎಲ್ಲಾನು ಏನೈತ್ಲ ಇದ್ರ ತಕ್ಕಂಗ ಹೆಂಗ್ ರೀ ಚೇಂಜ್ ಆಗ್ತಾವ ಹಂಗೆಲ್ಲ ಅಂತೇಳಿ. ಬ್ಯಾಸ್ಗಿಗೆ ಅದ್ರೊಳಗೆ ಈ ಬಿಸಿಲಿನ ತಾಪ ಹೆಚ್ಚಾಗತ್ ನೋಡ್ರಿ. ಹಂಗಾಗಿ ಈ ರೀತಿ ಬಾಡಿಗೆ ಹರಳೆಣ್ಣೆ ಹಾಕೊಳ್ಳಿಂತ್ರ ಬಾಡಿ ಪೂರಾ ತಂಪಾಗಿರುತ್ತ. ತಂಪ್ ಇರ್ಲಿ ಅನ್ನೋ ಉದ್ದೇಶಕ್ಕ ಹಬ್ಬ ಏನೈತ್ಲ ಹಬ್ಬದ್ಲಿಂತ್ರನ ಇವಾಗಿಂದನ ಈ ತಯಾರಿ ಇವಾಗೇನ್ ಸ್ಟಾರ್ಟ್ ಆಗತ್ತ ಬ್ಯಾಸ್ಗಿ, ಅಲ್ಲಿಂದನ ಯುಗಾದಿ ಅನ್ಕೊಂತ ಇಲ್ಲಿಂದ ಒಂದೊಂದು ಒಂದೊಂದು ರೀತಿ ತಯಾರಿ ಮಾಡಿರ್ತಾರ. ಜೀವನ್ ಬಂದಿನ ಜಳಕಕ್ಕೆ ಹೋಗು, ಬೇನ್ ತಪ್ಲಕ್ಕೊಂದ್ ಜಳಕ ಮಾಡಿ ಆಮೇಲೆ ಬಾ ನಾಷ್ಟ ಮಾಡೋಣ. ಎಲ್ಲ ಹಚ್ಕೋ ಕಾಲಿಗೆ. ಅವ್ರೆಲ್ಲಾರ್ದು ನೋಡ್ರಿ ಜಳಕ ಕಳ್ಸಿದೆ. ಆಕ್ಚುಲಿ ಅವ್ರಿಗೆ ಇನ್ನ ನಾಷ್ಟ ಮಾಡೋಕ ಅಂಗಡಿ ಕಳ್ಸಿದೆ. ಸೊ ಒಂದಿಷ್ಟ ಬ್ಯಾಳಿ ಅಕ್ಕಿ ಎಲ್ಲಾ ತಗೊಂಬಾ ಅಂತ ಹೇಳಿ ತಗೊಂಬಂದಾನ. ಚೂರ್ ಅಕ್ಕಿ ಹುಡುಗರು ಹೊರಗ್ ಹೋದ್ರ ಈ ಬಿಸ್ಲಿಗೆ ಆಕ್ಚುಲಿ ಇವತ್ ಬೆಳಗ್ ಬೆಳಗ್ಗೆ ಕಳ್ಸಿನ, ಆದ್ರ ಒಂದ್ ಚೂರ್ ಮಾಡಾಗೈತಿ, ಇನ್ನು ಬಾಳ ಟೈಮ್ ಹತ್ತು ಆಗಿಲ್ಲ. ಆದ್ರೂನು ಹೊರಗ್ ಹೋಗ್ಬಾ ಜಲ್ದಿನ, ಬಿಸ್ಲಿಗೆ ಆಗಂಗಿಲ್ಲ ಅಂತ ಹೇಳಿ ಹೂವಂತೆ ಹೂವ ಅದೆಲ್ಲಾ ತಗೊಂಬಂದ್ರ ಆಗ್ಲೇ ನೋಡ್ರಿ ಇಲ್ಲಿ ಮಜ್ಜಿಗೆ ಕುಡಿದ್ರು ಬಂದ ತಕ್ಷಣನ. ಬಂದ್ ಇದೊಂದ್ ಪ್ಯಾಕೆಟ್ ಇಟ್ಟಾರ ಎಕ್ಸ್ಟ್ರಾ, ಯಾಕಂದ್ರ ಬಿಸಿಲು ಹತ್ತತ್ ಅಂತ ಹೇಳಿ. ಬ್ಯಾಳೆ ಹಾಕಿದಾಗ ಒಂದ್ಸರಿ ಬದ್ನಿಕಾಯಿ ನಮ್ ಯಾವಾಗ ನೋಡ್ರಿ ಹೋಳಿಗೆ ಬದ್ನಿಕಾಯಿ ಎಲ್ಲ ನಡೆಯಂಗಿಲ್ಲ ನಮ್ ಕಡೆ. ಹಂಗಾಗಿ ಬದ್ನಿಕಾಯಿ ಇದ್ದಿದ್ದಿಲ್ಲ ಮನಿಯೊಳಗ, ಹಂಗ ಬದ್ನಿಕಾಯಿ ತೊಂಬ ಅಂತ ಕಳ್ಸಿದ್ದೆ, ಬದ್ನಿಕಾಯಿ ತಗೊಂಬಂದಾನ. ಬರ್ಬೇಕಾದ್ರ ಈಗ ಬ್ಯಾಸ್ಗಿ ಹೋಗೋವರೆಗೂ ಹೊರಗ್ ಹೋದ್ರ ಐಸ್ ಕ್ರೀಮು, ಮೊಸರು, ಮಜ್ಜಿಗಿ ಎಲ್ಲಾರ್ ಕೈಯಾಗ ಇರ್ತಾವ ಇವು ಅದ್ರಾಗ ನಮ್ ಮನ್ಯಾಗ. ಬರ್ಬೇಕಾದ್ರ ತಗೊಂಬಾ ಅಂತ ಹೇಳ ಬದ್ನಿಕಾಯಿಗೆ ಅಂತ ಹೋಗಿದ್ದ. ಆಮೇಲೆ ಇಲ್ಲೊಂದ್ ಮೊಸರು ತಗೊಂಬಂದಾನ. ಈ ಸರಿ ಇನ್ನೊಂದ್ ಕಿರಿಕಿರಿ ಇಲ್ಲ, ಈ ರೀತಿ ಮೊಸರು ಬಂದಿರುತ್ತ. ಯಾಕಂದ್ರ ಮೊದಲು ಇದು ಐಸ್ ಕ್ರೀಮ್ ಬರ್ತಿತ್ತು, ಹಂಗಾಗಿ ಐಸ್ ಕ್ರೀಮ್ ಅನ್ನೋಣ ಎಷ್ಟು ಐಸ್ ಕ್ರೀಮ್ ತಿನ್ಬೇಡ ಯಾಕಂದ್ರ ನೆಗಡಿ ಒಂದ್ ಅಂತೇಳಿ. ಬಟ್ ಈ ಸರಿ ಒಂಚೂರು ಮೊಸರು ಅನ್ನೋದೊಂದ್ ಖುಷಿ ನೋಡ್ರಿ, ಇದು ಸ್ವೀಟ್ ಮೊಸರು ಐತಿ. ಅದಾದ್ಮೇಲೆ ಇಷ್ಟು ಬದ್ನಿಕಾಯಿ ತಗೊಂಡು ಮತ್ತ ಇಲ್ಲಿ ನೋಡ್ರಿ ಮೆಣಸಿನ್ಕಾಯಿ ಮಸ್ತ್ ಅದ ಮೆಣಸಿನ್ಕಾಯಿ. ಆಕ್ಚುಲಿ ಇವ್ರು ಬಜ್ಜಿ ಮಾಡ್ಬೇಕು ಸಂಜಿಕೆ, ಯಾಕಂದ್ರ ಹೋಳಿಗೆ ಊಟಕ್ಕ ಹಪ್ಪಳ ಜೊತೆ ಅದು ಇದು ಬೇಕಾ, ಹಂಗಾಗಿ ಏನೋ ಬಜ್ಜಿ ಮೆಣಸಿನ್ಕಾಯಿ ಮಸ್ತ್ ಉದ್ದುದ್ ಉದ್ದುದ್ ಅದಾವು, ಮಸ್ತ್ ಬಜ್ಜಿ ಮಾಡೋಣ ಸಂಜೆ ಊಟಕ್ಕ. ಬದ್ನಿಕಾಯಿನೂ ಚಲೋ ಅದ ನೋಡ್ರಿ ಹಿಂಗದ. ಆಕ್ಚುಲಿ ಮುಳ್ ಮುಳ್ ಬದ್ನಿಕಾಯಿ ಇದ್ವು ಅಂದ್ರ ಒಂಥರ ಟೇಸ್ಟ್ ಆಗತ್ತೆ ಪಲ್ಯ ಅಂತ ಹೇಳಿ. ಹೋಗಿ ಫ್ರೆಶ್ ಆಗಿರ್ತಂತ ಬೆಳಗ್ಗೆ ಕಳ್ಸಿದೆ. ಇಷ್ಟು ಬದ್ನಿಕಾಯಿ ತಗೊಂಬಂದಾನ. ಅವ್ರ ಜಳಕ ಮಾಡ್ಲಿ, ಜಳಕ ಮಾಡಟಿಗೆ ಹೋಗಿ ಮೊದಲು ಒಂಚೂರು ಏನಾದ್ರೂ ನಾಷ್ಟ ಮಾಡ್ಕೊಂಡು ಬೆಳಗ್ಗೆ ಹೆಂಗೋ ಟಿಫಿನ್ ಈಗ ನಮ್ಮ ಮನೆಯವ್ರಿಗೆ ಮಾಡಿದ್ದೆ, ಒಂದೀಟ್ ಅವ್ರಿಗೆ ನಾಷ್ಟ ಮಾಡ್ಕೊಟ್ಟು ಆಮೇಲೆ ಹೋಳ್ಗಿ ಕಡುಬು ಹಬ್ಬ ಅಂತೇಳಿ ಮತ್ತೆ ಚಲೋ ಆಗತ್ ಮಾಡೋದು. ಸ್ಟಾಪ್ ಮಾಡ ಜಲ್ದಿ. bevu Bella ಕೊಡ್ತೀನಿ, bevu Bella.
ಏ, ನಾ ತಿನ್ನಲ್ಲ. ನಾ ಬೇವ್ ತಿನ್ನಲ್ಲ, ಬೇವ್ ತಿನ್ನಲ್ಲ.
ಏನಿಲ್ಲ, bevu Bella ಊಟ ತಿನ್ನಲ್ಲ, ಊಟನ ಹಾಕಲ್ಲ ನಾನು ಬೇವು ತಿಂದಿಲ್ಲ ಅಂದ್ರ. ನೀ ಎಷ್ಟು ಹುಷಾರದಿ ಅಂದ್ರ ಮಮ್ಮಿ ಎಷ್ಟು ಕೊಡ್ತಾಳ ಅಷ್ಟು ತಿಂತೀನಿ, ನಂಗೆ ಗೊತ್ತೈತಿ.
ನಾ ಬೇವ್ ತಿನ್ನಲ್ಲ.
ಗುಣ ಇಲ್ಲಿ ತಳ ಹೋಗಿ, ಇಲ್ಲಿ ಕುಂದ್ರಾಗ ಜಾಗ ಬಾ ಬಾ.
ಬಾ ಇಲ್ಲಿ ಬಾ, ಬಾ.
ಮಕ್ಕೋ ಕುಂದ್ರ, ತಳ ಕುಂದ್ರ.
ಮಮ್ಮಿ, ಟೆಪಿಗೆ ಐತೆ ಇದಕ್ಕ.
ಹಾಕೋಬೇಡ ಟಪಿಗೆ, ಇದನ್ನ ತೆಗಿಯ ಮಾರಾಯ, ಜಳ ಐತ್ ಮೊದ್ಲು, ಅದ್ನೇನ್ ಹಾಕೋತಿ ಕುಂದ್ರ.
ನನಗೆ
ಇತ್ತದ ಬಂದ್ ಕುಂದ್ರಿ, ನಾ ನಿಮಗ್ ಇದನ್ ಕೊಡ್ತೀನಿ, bevu Bella ಕೊಡ್ತೀನಿ.
ಎಷ್ಟು ಚಂದ ತಿಂತಾರ ನೋಡ್ರಿ ಇವಾಗ bevu Bella ಎಲ್ಲಾರ್ದು. ಇಲ್ಲ ನೀರಿಲ್ಲ, ಏನಿಲ್ಲ, ನೀರಿಲ್ಲ, ಹಾಲಿಲ್ಲ, ಮೊದಲು ಒತ್ತ ನೀರಂತ.
ಯಪ್ಪ,
ಏನು ದೊಡ್ಡ ಕುತ್ತಿಗೆ
ಏ ನನ್ನ ಹೋಗೋಣಿಪ್ಪ.
ಇವತ್ತಿ
ಅಲ್ಲ, ಏನು ದೊಡ್ಡ ಕುತ್ತಿಗೆ ಬೀಳುತ್ತ. ಸ್ವಲ್ಪ ತಿನ್ನೋದಪ್ಪ.
ನನಗಿಟ
ಇಷ್ಟ ಇಷ್ಟ ತಿನ್ನೋದು.
ಫಸ್ಟ್
ಫಸ್ಟ್ ದೊಡ್ಡವರಿಗೆ,
ಫಸ್ಟ್ ಸಣ್ಣವರಿಗೆ, ಫಸ್ಟ್ ಸಣ್ಣವ್ರು
ಬ್ಯಾಡ ಅಲ್ರಿಪ್ಪ.
ಫಸ್ಟ್ ದೊಡ್ಡ.
ತಿಂತಾರ,
ಆ್ಯಕ್ಚುಲಿ ನಾ ಫಸ್ಟ್ ಇದು ತಿನ್ಬೇಕು ಏನ ಹಿಡಿ.
ಫಸ್ಟ್ ಸಣ್ಣವರಿಗೆ
ಮೊದಲ ಇದು ಇರ್ತಲ್ಲ, ಇದು ಸ್ವಲ್ಪ ಇಸ ಇರ್ತಿಲ್ಲ, ಅದು ತಿಂದ್ರೆ ಇದು ಅಮೃತ ಇದ್ದಂಗೆ ಇರುತ್ತ.
ಬೆಲ್ಲನ ಹಾಕ್ಲಮ್ಮಿ.
ಹಾಂ, ಬೆಲ್ಲ. ಹ್ಯಾಪಿ ಯುಗಾದಿ. ಎಷ್ಟು ಸ್ಮೈಲ್ ಮಾಡ್ಕೊಂಡು ತಿಂತೀನಿ ನೋಡೋಣ, ತಿನ್ನ.
ತಿನ್ ತಿನ್ ಜಲ್ದಿ ತಿನ್.
ಹ್ಯಾಪಿ ಯುಗಾದಿ. ಅಪ್ಪನ ಸ್ಮೈಲ್ ವಿತ್ ಸ್ಮೈಲ್.
ಹಾ, ಇಲ್ಲ ತಿಂದೇ ಇಲ್ಲ.
ತಿನ್ನ. ಈಗ
ಕಡ್ದೇ ಇಲ್ಲ ಇನ್ನ ಹಂಗ ಮಾಡ್ತೀನಿ.
ಇಷ್ಟು ಬೆಲ್ಲ ಕೊಡ್ತೀನಿ, ಇಷ್ಟು ಬೆಲ್ಲ ಕೊಡ್ತೀನಿ ನಾನು ತಿಂದಿಂದ. ಚೆನ್ನಾಗಿ ತಿನ್ನೋ. ಹೇಳ್ಕೊ, ಅಲ್ಲೇ ಕೂತ್ ಜಾಗ ಬಿಟ್ಟು ಹೇಳ್ಬೇಡ, ಇಳ್ಕೊ.
ಅದು ನೋಡಿ ಹೆಂಗ್ ನೋಡುತ್ತೆ.
ಅಮ್ಮ ಬಿಡು, ನಾನು ತಿನ್ನಿಸ್ತೀನಿ.
ನಂಗೆ ಒಂದ ಕೊಡು ನೀ.
ಇಲ್ಲ, ಎರಡಲ್ಲಿ ತಿನ್ಬೇಕು, ಒಂದು ಸಿಂಗಲ್ ತಿನ್ಬಾರ್ದು ಯಾವಾಗ. ಗುಂಡಿಗೂ ಕೊಡೋಣಂತ ಆಮೇಲೆ.
ಗುಂಡು ತಿಂತ ಅಲ್ಲಿ ಬರೀ ಇದನ್ ತಿಂದತ್ತ ಬೇವು.
ಗುಂಡ, ನೀನು ಎರಡು ತಿನ್ಬೇಕು, ಬರೀ ಬೇವು ತಿಂತ? ಹಾಂ, ತಿನ್ನ. ಒಲ್ಲೆ.
ಬರೀ ತಪ್ಲ ತಿಂದ ತಗಳ.
ಏ ಅದು ಬೆಲ್ಲ ಇತ್ತಿನ, ಅದು ಆಗಲ್ಲ ತಪ್ಲ ತಿಂತ ಅಂತ ಅದಕ್ಕೂ ಗೊತ್ತ. ಏ ತಿನ್ನು, ಈ ತಿನ್ನು, ಈ ತಿನ್ನು, ಈ ಬೇವು ತಿನ್ನು, ಬೇವು ತಿನ್ನು.
ಅದಕ್ಕೆ ತಿನ್ನವಲ್ಲದು.
ಹಾಂ ತಿನ್ನು ನೋಡು, ಅದು ಬರೀ ಬೇವಿನ ತಪ್ಲ ತಿನ್ನತ್ ನೋಡು. ಆಗ ತಿಂದು ನೋಡಿದಿ, ಅದನ್ನ ನೋಡಿ ಕಲಿ.
ಹೆಂಗ್ ತಿರುತ್ ನೋಡೋದು.
ಐತೆ ತಿನ್ನು.
ಮುಗೀತು.
ಪಜ್ಜನ್ ನೋಡಲ್ಲ ಹೆಂಗೆ ತಿಂದ ನೋಡು, ಪಜ್ಜನ್ ಮಕ್ಕ ಎಷ್ಟು ಸ್ಮೈಲಿ ಸ್ಮೈಲಿ ಮಾಡ್ತಾನ, ಹಂಗೆ ತಿನ್ಬೇಕು.
ಬೆಲ್ಲ ಜಾಸ್ತಿ ಕೊಟ್ಟು
ಈಗ ಎಲ್ಲಾರು ಪುಟ್ಟವನ್ನ ನೋಡ್ರಿ, ಬೆಲ್ಲ ಜಾಸ್ತಿ ಬೇಕಂತ. ಯಾವಾಗಲೇ ಕಹಿ ಜಾಸ್ತಿ ಇರ್ಬೇಕು, ಅದನ್ನ ತಿಂದಾಗ ಬೆಲ್ಲ ಜಾಸ್ತಿ ತಿನ್ನೋದು ಇದಾಗತ್ತೆ.
ಸ್ಮೈಲಿ ಸ್ಮೈಲಿ.
ವಾವ್, ಒಬ್ಬೊಬ್ಬರು ಸ್ಪೇಸ್ ನೋಡ್ರಿ ಎಷ್ಟು ಮಸ್ತ್ ಸ್ಮೈಲಿ ಸ್ಮೈಲಿ ಅದ ಇವತ್ತು ಹಬ್ಬದ ಸ್ಮೈಲಿ. ಹಿಂಗೆ ತಗೊಂಡ ಹಿಂಗೆ ತಿನ್ಬೇಕು. ನಾಷ್ಟ ತಂಬರ್ತೀನಿ ಕುಂದ್ರ. ಏ ಉಗುಳಿದಿನ ನೀನ?
ಯಾರು
ಮಾವಿನಕಾಯಿ ಚಿತ್ರಾನ್ನ. ಓಕೆ.
ಚಮಚ ಕೊಡು ಮಮ್ಮಿ.
ಏಯ್ ತಳಗಿರಿ ನೀ ಬಾ, ಕೈಲೇ ಉಣ್ಣ ಮರ.
ಗುಂಡ ತಾಯಿ ತಳಬ ತಳಬ.
ಏ ಅಪ್ಪ, ನಿನಗೂ ಚಮಚ ಬೇಕನ? ನಿನಗೂ ಚಮಚ ಬೇಕನ? ಏ ಪುಟ್ಟ, ನಿನಗೆ ಚಮಚ ಬೇಕನ?
ನನಗ
ಕೈಲಿ ತಿನ್ನಕ್ಕಾಗಲ್ಲ, ಬಾಳೆಹಣ್ಣು ಚಮಚಲ್ಲೇ ತಿಂತೀರೇನು? ಯಾರಿಗಾರು ಚಪಾತಿ ಚೋಳಿಕಾಯಿ ಪಲ್ಯ ಬೇಕು? ಮುಂಜಾನೆ ಚಪಾತಿ ಚೋಳಿಕಾಯಿ ಇದೆ, ರೈಸ್ ಜಾಸ್ತಿ. ಚೋಳಿಕಾಯಿ ಪಲ್ಯ ಚಪಾತಿ ಐತಿ.
ನೀರು ಕೊಡಂತ.
ನೀರು ಬಾಟ್ಲಿ ಕೊಡಲಿ. ಚಾಯ್ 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 ಚಾಯ್. ಹಾಂ, ತಳಗ ಇಡಲಿ. ಹುಳಿ ಆಗೈತಿ.
ಎಷ್ಟು
ಗೊಯ್ಯದ್ಕಾಯಿ ಹಾಕಿನ.
ಎಷ್ಟು
ಮೆಣ್ಸಿನ್ಕಾಯಿ ಯಾರು ತಿಂದಿರಿ ಹೇಳ್ರಿ, ಖಾರದವನ್ನ. ಅದನ್ನು ಬಜ್ಜಿ ಮಾಡ್ಬೇಕು ಆಮೇಲೆ.
ಒಂದು ಸ್ವಲ್ಪ ಅದ ಖಾರ.
ಖಾಲಿಲ್ಲ.
ಮುಂದೆ ಹೇಳ್ತೀನಿ.
ಅದಕ್ಕೆ ಅವ್ರಿಬ್ಬರಿಗೆ ಮುಂದಿಂದ ಹಾಕಿನ.
ಬೇಕು.
ತಿನ್ನೋ ಟ್ರೈ ಮಾಡ, ಖಾರ ಎಲ್ಲ ಅನ್ಸುತ್ತೆ ತಿನ್ನೋ ಮಾರಾಯ. ಬಜ್ಜಿ ಮೆಣಸಿನ್ಕಾಯಿ.
ಖಾರ ಇಲ್ಲ ಪಜ್ಜೋನ್ ಖಾರ ಇಲ್ಲ ಅನ್ನಲ್ಲ. ಇವು ಖಾರ ಅದಾವು.
ಸಂಜೆ ಒಂದು ಬಜ್ಜಿ ಮಾಡ್ತೀನಿ ನಾ ಮತ್ತೆ ಊಟಕ್ಕೆ. ಬಜ್ಜಿ ಹೆಂಗೆ ತಿಂತಿ?
ತಗದ.
ಮೆಣಸಿನ್ಕಾಯಿ ತಿನ್ಬೇಕು, ಸ್ಟ್ರಾಂಗ್ ಅದಿಲ್ಲ ಅಂತ ಗೊತ್ತಾಗತ್ತೆ. ಯುಗಾದಿ ಹಬ್ಬದ ಮುಂಜಾನೆ ಸ್ಪೆಷಲ್ ಮುಗೀತ, ಮಾವಿನಕಾಯಿ ಚಿತ್ರಾನ್ನ. ಆ್ಯಕ್ಚುಲಿ ಅವ್ರ ಗುಂಡನ್ ನೋಡಿ ಎಷ್ಟು ಸೈಲೆಂಟ್ ಮುಖತನ, ಯಾವಾಗಲೂ ಡಿಸ್ಟರ್ಬ್ ಮಾಡಲ್ಲ ಯಾರಿಗೆ. ಬೇಕಾದ ನಾಷ್ಟ ಮಾಡಿ, ಚಾ ಕುಡ್ರಿ, ಏನು ಮಾಡ್ರಿ, ಅವ್ನ ಟೈಮಿಂಗ್ ಮಾತ್ರ ಅವ್ರು ಊಟ ಹಾಕಿದ್ರೆ ಸಾಕು. ಹೌದಿಲ್ಲ? ತಮ್ಮನ ಯಾವ ಕರ್ಕೊಂಬರ್ತಿ?
ಕಟ್ಟಿಂದ.
ನಾಷ್ಟ ಇಷ್ಟ ಮಾಡಿ.
ನಾಷ್ಟ ಮಾಡಿ.
ಅವ್ನು ತೋರ್ಸೇ ಇಲ್ಲ ಅವ್ರಿಗೆ. ನಿಮ್ಮ ತಮ್ಮ ಬಂದು ತೋರ್ಸೇ ಇಲ್ಲ ನಾನು. ಕರ್ಕೊಂಬ. ಅಮ್ಮಗೆ ಹೇಳ್ಬಾ, ಮಧ್ಯಾಹ್ನ ಊಟ ಮಾಡಿ ಅಮ್ಮ ಮನ್ಯಾಗ, ಸಂಜೆ ಊಟಕ್ಕೆ ಮಮ್ಮಿ ಅಲ್ಲೇ ಬಾ ಅಂದಾಳ ಅಂತ ಹೇಳ. ಜಲ್ದಿನ ಅಡುಗೆ ಮಾಡ್ತೀನಿ, ಜಲ್ದಿನ ಊಟ ಮಾಡೋಣ ಇವತ್ತು. ಯಾಕೆ ಬಂತು ಏನು ಬೇಕಾ?
ಇಲ್ಲಿ ಒಂದು ಜಾಸ್ತಿ ಅದಾವಲ್ಲ, ಜಾಸ್ತಿ ಬೇಕು ಮತ್ತೆ.
ಐಟಮ್ಸ್ ಭಾಳ ಅಕ್ಕಾವಲ್ಲ. ಏ ಬಿಡು, ಊಟ ಏನಾರು ಕುಂದ್ರಲಿ. ನೀವು ಹೋಗಿಂದ ತಮ್ಮನ ಕರ್ಕೊಂಬ, ಅವ್ರದ್ದು ನಾಷ್ಟ ಆಗಿಂದ ಹೋಗಿ ತಮ್ಮನ ಕರ್ಕೊಂಬ. ನಾ ತಮ್ಮನ ಕೂಡ ನಿಂತು ಮಾತಾಡಿ ನಾ ಅಡುಗೆ ಮಾಡಕ್ಕೆ ಕುಂದಿರ್ತೀನಿ. ಅಡುಗೆ ಹೆಂಗು ಸಜ್ಜಿಗೆ ಒಂದು ಚಾಯ್ ತೆಗಿತ್ಲ ಒಳಗೆ.
ಇಲ್ಲ, ಒಂದಿಟ್ಟ
ಇನ್ನ ಕುಡಿತಿದ್ದಪ್ಪ, ಆಗಲ್ಲ.
ಒಂದ್ ಈಟ ಐತಲ್ಲ.
ಇಲ್ಲಾಳ ಇಲ್ಲಾಳ ಅಂತ ನಾವ್ ಹಂಗ. ಅಮ್ಮ ಅಂದ್ಲ, ನಿಮ್ ಪಪ್ಪ ಅಂದ?
ಪಪ್ಪ.
ಏನಂದ?
ಏನೇನ ಮಾಡ್ತಿದ್ರು.
ಅದ ಹೊಸ ಈ ಅಂಗಿ ಹಾಕೊಂಡದಕ್ಕ ಇದು ಹೊಸ ಅಂಗಿ ಅಂತ ಹೇಳ್ಬೇಕಿಲ್ಲ. ಆ ಜಾಕೆಟ್ ತೆಗಿ. ಇದಕ್ಕೇನಾಗೈತೆ ಅಂಗಿಗೆ? ಯಾರ ಏನ್ರ ಅಂತಾರಂತ ಅಳ್ಬಾರ್ದು. ನೀ ಸ್ಟ್ರಾಂಗ್ ಅದಿ ಇಲ್ಲ? ಹಬ್ಬದ ದಿನ ಅಳ್ತಾರ ಯಾರ?
ಹಂಗ ಮಾಡ್ತಾರೆ ನಾವು ಅಳಸು ಹಂಗ.
ಅದ ಹಬ್ಬದ ದಿನ ನೀ ಹೇಳ್ಬೇಕಿಲ್ಲ. ಅದ್ ಇಷ್ಟಕ್ಕೂ ಹೊಸ ಅಂಗಿ ಐತ್ ತೆಗ್ದಿದ್ ನೋಡಿ ಇಲ್ಲ? ಮತ್ ಹೊಸ ಅಂಗಿ ನೀ ಹೇಳ್ಬೇಕಿಲ್ಲ, ಅದು ಹೊಸ ಅಂಗಿ ಐತಿ ಅಂತೇಳಿ. ನೀ ಅಂಗಿ ಬಿಟ್ಟು ಬಂದಿದ್ದಿಲ್ಲ, ಮತ್ ಹೊಸ ಅಂಗಿ ತಂದಿದ್ದಿಲ್ಲ, ಅದಕ್ಕ ಮಮ್ಮಿ ಕೊಟ್ಟಾಳ ಹಾಕೊಂಡಿನಿ ಅಂತ ಹೇಳ್ಬೇಕಿಲ್ಲ. ನಮಗೇನಾರ ಅಪ್ಪು ಅಸಹ್ಯ ಕಾಣ್ಬೇಕು, ಚಂದ್ ಕಾಣ್ಬಾರ್ದು ಅಂತ ಉದ್ದೇಶ ಇರುತ್ತ.
ನನಗೆ ಇಷ್ಟ ಆಗಿದ್ದು ಅವ್ರಿಗೆ ಇಷ್ಟ ಆಗುಲ್ಲ, ಅವ್ರಿಗೆ ಇಷ್ಟ ಆಗಿದ್ದು ನನಗೆ ಇಷ್ಟ ಆಗುಲ್ಲ.
ಹಂಗಪ್ಪ, ಎಲ್ಲಾರು ಹಂಗ ಇರ್ತಾರ. ಅಮ್ಮಾರ ಅಷ್ಟ ಅಂತಲ್ಲ, ಬ್ಯಾರೇನು ಹಂಗ. ಅವ್ರಿಗೆ ಇಷ್ಟ ಆಗಿದ್ ಇದೇ ಇರಂಗಿಲ್ಲ. ಬಟ್ ನಾವೇನಾರ ಅಪ್ಪು ಚಂದ್ ಕಾಣ್ಬಾರ್ದು, ಪಜ್ಜ ಅಷ್ಟೇ ಚಂದ್ ಕಾಣ್ಬಾರ್ದು ಅಂತ ಹಾಕಿರ್ತೀವಿ. ಹೊಸ ಅಂಗಿ ಬೇಕಾಗಿತ್ತಿಲ್ಲ, ಅದಕ್ ಮಮ್ಮಿ ಒಂದ್ ಹೊಸ ಅಂಗಿ ಇತ್ತು ಅದಕ್ ಕೊಟ್ಟಾಳ ಅಂತೇಳಿ. ತಮ್ಮನ್ ಯಾಕೆ ಕಳಿಸ್ಲಿಲ್ಲ ಈಗ ಅವ್ರು?
ಗೊತ್ತಿಲ್ಲ. ಅವ್ನ ಅರಿವು ಎಲ್ಲಿ ಅದ ನನಗೆ ಗೊತ್ತಿಲ್ಲ ಅಂತಂದ್ರ ನಾ ಬಂದೆ.
ಬ್ಯಾಡ. ಎಲ್ಲ ನಡಿತೈತಿ, ಏನಾಗಲ್ಲ. ಈಗ ಹೆಂಗ ಊಟ ಮಾಡಿ ಮಕ್ಕೊಂಬಿಡ. ಆಮೇಲೆ ಒಂದಿಟ್ ಸಿಟ್ಟು ಕಮ್ಮಿ ಆಗತ್ತ, ಬೇಕಾದ್ರೆ ಹೋಗಕಂತಿ, ಇಲ್ಲಾರ ಇಲ್ಲೇ ಇದ್ಬಿಡ. ಏನ ಇವತ್ ಹಬ್ಬ ಅಂತ ಇಟ್ಟತನ ಖುಷಿ ಖುಷಿಯಾಗಿ ನಕ್ಕೊಂತ ಆಡಿ, ಈಗ ಹೊಳ್ಳಿ ಅಳ್ಕೊಂತ ಕುಂದರ್ಬಾರ್ದು. ಹಬ್ಬದ ದಿನ ಅಳ್ಬಾರ್ದು, ಗೊತ್ತಿ? ಇವತ್ತು ಹೊಸ ವರ್ಷ ಇಲ್ಲ. ಸ್ಮೈಲ್ ಹೆಂಗಿತ್ ತೋರಿಸ್ ನಿಂದ. ಹಂಗ್ ಸ್ಮೈಲ್ ಮಾಡ್ಬೇಕು. ನೀ ಸ್ಟ್ರಾಂಗ್ ಅದಿ, ಅಮ್ಮನ್ ಮುಂದೆ ಹಿಂಗೊಂದು ಸ್ಮೈಲ್ ಮಾಡ್ಬೇಕಿಲ್ಲ. ಹೊಸ ಟಿ ಶರ್ಟ್ ಅದ ಅವ್ರ ಅಣ್ಣಂದ್, ಯಾಕಂದ್ರ ಅವ್ನ ಸೈಜಿಗೆ ಬರಂಗಿಲ್ಲ. ಮತ್ತ ಅವ್ರ ಅಮ್ಮ ಅದಕ್ಕೂ ಲೇಟ್ ಆದ್ರ ಅದಕ್ಕೂ ಬೈತಾಳೆ, ಯಾಕಂದ್ರೆ ಇಷ್ಟೊತ್ತಾದ್ರೆ ಎಷ್ಟೊತ್ತಾಗೈತ್ ಹೋಗಿ, ಈಗ ಇನ್ನ ಜಳಕ ಮಾಡ್ಸ್ಯಾಳ ನಿಮ್ಮವ್ವ ಅಂತಾಳ ಅಂತ ಹೇಳಿ. ಪಾಪ ದೊಡ್ಡ ಅಂಗಿ ಇತ್ತಂತೆ ಕೊಟ್ ಕಳ್ಸೀನಿ. ಅವನಿಗೆ ಅದು ಇಷ್ಟ ಆಗಿತ್ತು. ನಾ ಹೇಳಿದೆ ಹೋಗುವಾಗ, ನಾ ನಿಂಗೆ ಅಂದಿಲ್ಲ ಕಳದ್ ಹೋಗ ಅಂತೇಳಿ, ಅದಕ್ಕ ಅವ್ರಿಗೆ ಇಷ್ಟ ಆಗಲ್ಲ ಅಂತ ಕಳದ್ ಹೋಗಂದೆ. ಇವ ನಂಗೆ ಇಷ್ಟ ಆಗೈತಿ ಇದ್ರ ಮ್ಯಾಗ ಹೊಕ್ಕಿ ನಾ ಮಮ್ಮಿ ಅಂತ ಹೋದ. ಅವ್ರೊಂಚೂರು ಸಿಟ್ ಮಾಡ್ಯಾರಂತ, ಏನೇನೋ ಆಡ್ಸ್ಯಾರ, ಇದು ಮಾಡ್ಯಾರ, ಅದ್ ಕರಿ ಹಂಗೆ ಐತಿ ಹಂಗ ಹಿಂಗ ಅಂತೇಳಿ. ಹಂಗಾಗಿ ಅಳ್ಕೊಂತ ಬಂದಾನ. ಆಕ್ಚುಲಿ ಅವ್ರಿಗೆ ಇಷ್ಟ ಆಗಲ್ಲ ಅಂತೇಳಿ ನಾ ಅದ ಬನಿಯನ್ ಮ್ಯಾಗನ ಹಾಕಿ ಕುಂದರ್ಸ್ತಿದ್ದೆ. ನಮಗೂ ಅದೇನ್ ಬೇಕಾಗಿಲ್ಲ, ಯಾಕಂದ್ರ ಹೋಗಿ ಬೈಸ್ಕೊಂಡ್ ಕಣ್ಣೀರ್ ಹಾಕೋದು. ಬಟ್ ಅವ್ರಿಗೆ ಇಷ್ಟ ಆಗಿಲ್ಲ ಅಂತ ಹೇಳಿ ಈಗ ಬೇರ್ ಕಳ್ಸ್ಯಾರ. ಹಂಗಾಗಿ ಅಳಾಕತ್ತಿದ್ದೆ. ಅದ ಅಳೋದ್ರೊಳಗ ಒಂಚೂರು ಸಮಾಧಾನ ಮಾಡಿ ಒಂದ್ ಸ್ಮೈಲ್ ಮಾಡ್ಸಿದ್ವಿ. ಸ್ಮೈಲ್ ಬಂತ್. ಯಾರ್ ಬಂದಾರ? ಬಂದ್ಯಾ ನೀನು? ಬರಲ್ಲ ಅಂತ ಹೇಳಿದ್ದೆ ಅಂತಲ್ಲ. ಹತ್ತ
ಬರ್ಲಿ ಟಕಳೆ.
ಹತ್ತ.
ನಾ ಕರ್ಕೊಂಡ್ ಬಂದ್ರ ಬಿಳಸ್ ಕರ್ಕೊಂಡ್ ಬರ್ತೀನಲ್ಲ, ಮತ್ತೆ ಬಿಳಿಸ್ ಬಿಳಿಸ್ ಕರ್ಕೊಂಡ್ ಬರ್ತೀನಿ ಮತ್ತ ನಾ ಕರ್ಕೊಂಡ್ ಬಂದ್ರ.
ಹತ್ತ. ಅವ್ನ್ ಸಿಟ್ ನೋಡ್ ಹೆಂಗೈತಿ. ಹತ್ತಿ ಒಂದು ವಿಡಿಯೋ ಮಾಡ್ತೀನಿ, ಮೊಬೈಲ್ ಚಾಲು ಮಾಡ್ತೀನಿ.
ಬಾ.
ಇಲ್ಲ ಅಳ ಮಾರಾಯ, ನಿಮ್ ತಮ್ಮನ ನೀನ ಕರ್ಕೊಂಡ್ ಬರ್ತಿ, ಹಿಂಗೆಲ್ಲಾ ಸಿಟ್ ಮಾಡ್ಕೊಂಡ್ರ ಹೆಂಗ? ನಿಮ್ ಮನಿಗ್ ದೊಡ್ಡ ಮಗ ಹೌದಿಲ್ಲ?
ಬರ್ಲಿ ಟಕಳೆ ಏನ?
ಏ ಅವ ಈಗ ಬಂದಾನ ಬಿಡ, ಹೋಗ ಮಕ್ಕೊಂದಿಲ್ ಕರ್ಕೊಂಡ್ ಆಗ್ಲೇ. ಏ ಸುಜ್ಜು ಎದೇಳ.
ನಿಮ್ ತಮ್ಮನ ನಿಮ್ಮ.
ಇವಾಗ ನೋಡ್ರಿ ಬಂದ್ ನೋಡ್ರಿ ಸುಜ್ಜು, ಇವನೇ ನಮ್ಮ ಅಕ್ಕನ ಮಗ. ಸೊ ನೀವು ಮೊದಲು ನೋಡಿರಿ, ಬಟ್ ಆದ್ಮೇಲೆ ಬಾಳ ದಿನದ ಮೇಲೆ ಬಂದ ವಾಪಸ್. ಸೊ ಈ ಯುಗಾದಿ ಒಳಗ ಯುಗಾದಿ ಹಬ್ಬದ ಮಹತ್ವ ಆಗ್ಲಿ ಕೆಲವೊಂದ್ ಮಾಹಿತಿನ ನಮಗ್ ಕೊಡಕ್ಕಾಗಿಲ್ಲ. ಯುಗಾದಿ ಅಂದ್ಮೇಲೆ ದೊಡ್ಡ ಹಬ್ಬ, ಸೊ ಅದಕ್ಕೂ ಸಹ ಪೌರಾಣಿಕ ಹಿನ್ನೆಲೆ ಇರ್ತ ನೋಡ್ರಿ. ನಾನ್ ಏನೈತಲ್ಲ ಈ ವಿಡಿಯೋದೊಳಗ ಯಾವ್ದು ಮಾಹಿತಿ ಕೊಟ್ಟಿಲ್ಲ, ಯಾಕಂದ್ರೆ ಮಕ್ಕಳ ಜೊತೆ ಹಬ್ಬ ಮಾಡೋ ಗದ್ದಲದೊಳಗ. ಸೊ ನಾವೇನ್ ಹಬ್ಬ ಮಾಡಿ ಅಷ್ಟೇ ತೋರ್ಸಿ, ಬಟ್ ಇದು ಇಲ್ಲಿಗೆ ಮುಗ್ದಿಲ್ಲ, ನೆಕ್ಸ್ಟ್ ಪಾರ್ಟ್ ಇನ್ನೂ ಒಂದ್ ಬರುತ್ತಾ. ಆ ವಿಡಿಯೋ ಒಳಗ ನಿಮ್ಗ ಎಷ್ಟಾಗುತ್ತೋ ಅಷ್ಟು ಯುಗಾದಿಯ ಮಾಹಿತಿ ಏನೈತ್ ನೋಡ್ರಿ ಅದನ್ನ ಕೊಡಾಕ ಟ್ರೈ ಮಾಡ್ತೀನಿ. ಯಾಕಂದ್ರೆ ಯುಗಾದಿ bevu Bella ಕಷ್ಟ ಸುಖ ಎರಡೂನು ಸಮಾನಾಗಿ ತಗೊಳ್ರಿ ಅಂತ ಅಷ್ಟೇ ಇರುತ್ತೆ. ಬಟ್ ಅಷ್ಟೇ ಇಲ್ಲ, ಅದಕ್ಕೆ ಇನ್ನೂ ಜೀವನ ದೊಡ್ಡ ಅರ್ಥನೇ ಇರುತ್ತೆ ನೋಡ್ರಿ. ಅದನ್ನ ನೆಕ್ಸ್ಟ್ ವಿಡಿಯೋ ಒಳಗ ತಿಳಿಸೋ ಪ್ರಯತ್ನ.